ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಗಿರೀಶ್ ವಿಭೂತಿ. ಇವತ್ತು ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಇದ್ದೀನಿ. ಅದು ಇಲ್ಲಿ ಕಾಣಿಸುತ್ತೆ, ನೋಡ್ಬೋದು, you pro ಅಂತ ಹೇಳಿ ಇಲ್ಲಿ ನೋಡ್ಬೋದು. ಇದು ಒಂದು ಹೊಸ ಉತ್ಪನ್ನ ಡಾಕ್ಟರ್ ಕಿಶನ್ ಚಂದ್ರ ಅವ್ರದ್ದು U Pro D K C. U Pro ಅಂದರೆ urea protein, D K C ಅಂದರೆ ಡಾಕ್ಟರ್ ಕಿಶನ್ ಚಂದ್ರ ಅನ್ನೋದು ಬ್ರ್ಯಾಂಡ್ ನೇಮ್. ಅದು ಯೂರಿಯಾ ಬದಲಾಗಿ ಇದನ್ನು ಬಳಸ್ಬೋದು ಅನ್ನೋದು ಅವರ ಉದ್ದೇಶ. ಬಟ್ ಇದು ಒಂದು ಏನಂದರೆ ಇದು ಮಲ್ಟಿಪ್ಲೈ ಆಗೋದಿಲ್ಲ, ಇದು ಒಂದು ಟೈಮ್ ಯೂಸು. ಬಟ್ ಹಾಗಂತ ನೀವು ತುಂಬ ಬಳಸೋ ಅಗತ್ಯನೂ ಇಲ್ಲ. ಒಂದು ಬೆಳೆಯಲ್ಲಿ ಒಂದು ಎರಡು ಮೂರು ಸರಿ ಕೊಟ್ಟರು ಸಾಕಾಗುತ್ತೆ. ಸಣ್ಣ ಪುಟ್ಟ ಬೆಳೆಗಾದರೆ ಒಂದು ಸರಿ ಕೊಟ್ಟರು ಆಗುತ್ತೆ, ದೊಡ್ಡ ದೊಡ್ಡ ಬೆಳೆಗಾದರೆ ಒಂದು ಎರಡು ಮೂರು ಸರಿ ಕೊಟ್ಟರು ಸಾಕಾಗುತ್ತೆ. ಮೊದಲನೇದಾಗಿ ಯೂರಿಯಾ ಹೇಗೆ ಕೆಲಸ ಮಾಡುತ್ತೆ ಅಂತ ನಾವು ಫಸ್ಟ್ ತಿಳ್ಕೊಳ್ಳೋಣ. ಯಾವಾಗ ನಾವು ಕೆಮಿಕಲ್ ಯೂರಿಯಾಗಳನ್ನ ಬಳಸ್ತೀವೋ, ಈಗ ಅಂದ್ಕೊಳ್ಳಿ ಒಂದು ನೂರು ಕೆ ಜಿ ಯೂರಿಯಾ ಬ್ಯಾಗು ತಂದು ನಾವು ಹಾಕಿದ್ದೀವಿ. ಸೊ ಅದು ಹೇಗೆ ಕನ್ವರ್ಟ್ ಆಗುತ್ತೆ ಅಂದರೆ, ಯೂರಿಯಾ ಅಂದರೆ ಡೈರೆಕ್ಟಾಗಿ ಯೂರಿಯಾ ಆಗಿ ಅದಕ್ಕೆ ಬೆಳೆಗೆ ಸಿಗಲ್ಲ. ಫಸ್ಟ್ ಅದು ಯೂರಿಯಾ ಕೊಟ್ಟಾಗ ಭೂಮಿಯಲ್ಲಿ ಹೋದ್ಮೇಲೆ ನೈಟ್ರೇಟ್ ಆಗಿ ಬದಲಾಗುತ್ತೆ. ನೈಟ್ರೇಟಿಂದ ಅಮೋನಿಯಾ ಆಗುತ್ತೆ, ಅಮೋನಿಯಾದಿಂದ ಅಮಿನೋ ಆ್ಯಸಿಡ್ ಆಗುತ್ತೆ, ಅಮಿನೋ ಆ್ಯಸಿಡಿಂದ ಪ್ರೋಟೀನಾಗಿ ಕನ್ವರ್ಟ್ ಆಗುತ್ತೆ. ಯಾವಾಗ ಪ್ರೋಟೀನಾಗಿ ಕನ್ವರ್ಟ್ ಆಗುತ್ತೆ ಆವಾಗ ಅದು ಗಿಡಗಳಿಗೆ ಲಭ್ಯವಾಗ ಶುರು ಆಗುತ್ತೆ. ಅಂದರೆ ಕೊನೆಗೆ ಪ್ರೋಟೀನೇ ಯೂರಿಯಾ ಕೊಟ್ಟರು ಕೂಡ ಅದು ಪ್ರೋಟೀನಾಗಿ ಗಿಡಗಳಿಗೆ ಸಿಗುವಂಥದ್ದು. ಆವಾಗ ಅಷ್ಟು ಟೈಮಲ್ಲಿ ಒಂದು ಎಂಟರಿಂದ ಹತ್ತು ದಿನ ಟೈಮ್ ತೊಗೊಳುತ್ತೆ. ನೀವು ಕೊಟ್ಟಿರುವ ನೂರು ಕೆ ಜಿ ಯೂರಿಯಾ ಕೊನೆಗೆ ಸಿಗೋದು ಅದು ಟ್ವೆಲ್ ಪರ್ಸೆಂಟ್ ಮಾತ್ರ, ಅಂದರೆ ಹತ್ತರಿಂದ ಹನ್ನೆರಡು ಪರ್ಸೆಂಟು, ಅಂದರೆ ಹತ್ತರಿಂದ ಹನ್ನೆರಡು ಕೆ ಜಿ ನೂರು ಕೆ ಜಿ ಕೊಟ್ಟಾಗ ಅಂದರೆ ಆ ಪ್ರೋಟೀನ್ ಅಂಶ ಅಷ್ಟು ಸಿಗುತ್ತೆ ಅದಕ್ಕೆ. ಸೊ ಮಿಕ್ಕಿರೋದೆಲ್ಲ ವಾತಾವರಣಕ್ಕೆ ಹೋಗೋದು, ಆಮೇಲೆ ಭೂಮಿಯಲ್ಲಿ ಉಳಿಯುವಂಥದ್ದು ಉಳಿಕೆಯಾಗಿ ಉಳಿಯುತ್ತೆ, ಯಾವುದು ಕೆಮಿಕಲ್ ಯೂರಿಯಾ. ಬಟ್ ಅದನ್ನು ತಿಳ್ಕೊಂಡು ಡಾಕ್ಟರ್ ಕಿಶನ್ ಚಂದ್ರ ಅವ್ರು ಏನು ಮಾಡಿದ್ರಂದರೆ ಇದನ್ನು ಪ್ರೋಟೀನಾಗಿ ಕನ್ವರ್ಟ್ ಮಾಡ್ಕೊಂಡಿದ್ದಾರೆ. ಅಂದರೆ ಡೈರೆಕ್ಟ್ ಪ್ರೋಟೀನ್, ಅಂದರೆ ಯೂರಿಯಾ ಕೊಟ್ಟು ಆಮೇಲೆ ಪ್ರೋ ನೋಡ್ತಿರಲ್ಲ ಪ್ರೋಟೀನ್, ಡೈರೆಕ್ಟ್ ಇದು ಪ್ರೋಟೀನ್ ಅಂಶನೇ ಇದು. ಡೈರೆಕ್ಟಾಗಿ ನೀವು ಇದನ್ನ ಕೊಟ್ಟಾಗ ಅಷ್ಟು ಅಂದರೆ ಈಗ ನೂರಷ್ಟು ಇದು ಪ್ರೋಟೀನ್ ಅಂಶ ಇದೆ ಇದರಲ್ಲಿ, ಅರ್ಧ ಲೀಟ್ರಲ್ಲಿ. ಇದನ್ನು ನೀವು ಕೊಟ್ಟಾಗ ಡೈರೆಕ್ಟಾಗಿ ಗಿಡಗಳಿಗೆ ಪ್ರೋಟೀನ್ ಅಂಶನೇ ಸಿಗುತ್ತೆ, ಅಂದರೆ ಯೂರಿಯಾ ಕೊಟ್ಟಂಗೆ ಆಲ್ಮೋಸ್ಟು. ಸೊ ಇದನ್ನು ಕೊಟ್ಟಾಗ ನಿಮ್ಮ ಗಿಡಗಳ ಬೆಳವಣಿಗೆ ಆಗಲಿ, ಏನು ಹಣ್ಣುಗಳ ಬೆಳವಣಿಗೆ ಆಗಲಿ, ಅಥವಾ ಬೇರುಗಳ ಬೆಳವಣಿಗೆ ಆಗಲಿ ತುಂಬ ಚೆನ್ನಾಗಿ ಬರುತ್ತೆ. ಯಾಕಂದರೆ ಪ್ರೋಟೀನ್ ಅಂಶ ಯಾವಾಗ ಈಗ ನಾವು ಅಂದ್ಕೊಳ್ಳಿ, ಈಗ ನಾವು ಮನುಷ್ಯರು ಯಾವಾಗ ಪ್ರೋಟೀನನ್ನು ಜಾಸ್ತಿ ತೊಗೊತೀವೋ, ಕಾಳು ಕಡಿಗಳಾಗಲಿ ಬೇಳೆಕಾಳುಗಳಲ್ಲಾಗಲಿ ಪ್ರೋಟೀನ್ ಜಾಸ್ತಿ ಇರುತ್ತೆ. ಯಾವಾಗ ಬೇಳೆಕಾಳುಗಳು ಪ್ರೋಟೀನ್ ಅಂಶ ಜಾಸ್ತಿ ತೊಗೊಂಡಾಗ ನಮ್ಮ ಮಾಂಸಖಂಡಗಳು ತುಂಬ ಬಲಿಷ್ಠವಾಗುತ್ತೆ ಮತ್ತು ದಪ್ಪವಾಗುತ್ತದೆ. ಸೊ ಅದೇ ಪ್ರೋಟೀನು ನಾವು ಬೆಳೆಗಳಿಗೆ ಕೊಟ್ಟಾಗ ಬೆಳೆಗಳು ಕೂಡ ದಷ್ಟಪುಷ್ಟವಾಗಿ ಆರೋಗ್ಯಯುತವಾಗಿರುತ್ತೆ. ಸೊ ಆ ಕಾರಣಕ್ಕಾಗಿ ನಾವು ಯು ಈ ಯು ಪ್ರೋವನ್ನು ಬಳಸುವಂಥದ್ದು. ಇದನ್ನು ಆಲ್ರೆಡಿ ಕೆಲವೊಂದಷ್ಟು ಟ್ರಯಲ್ ಕೊಟ್ಟಿದ್ದೀವಿ, ಮತ್ತು ಬೇರೆ ಬೇರೆ ರಾಜ್ಯಗಳಲ್ಲೂ ಕೊಟ್ಟಿದ್ದರು, ಅಲ್ಲೂ ಕೂಡ ಒಳ್ಳೆ ರಿಸಲ್ಟ್ ಬಂದಿದೆ. ಸೊ ದಯವಿಟ್ಟು ಸಾಧ್ಯ ಆದರೆ ರೈತರು ನೀವು ಬಳಸ್ಕೊಂಡು ಇದನ್ನು ಪರಿಣಾಮವನ್ನು ನಮಗೆ ತಿಳಿಸ್ಬೋದು. ಇದನ್ನು ಈಗ ಯಾವ ರೀತಿಯಾಗಿ ಮಾಡೋದನ್ನು ನಾವು ತಿಳ್ಕೊಳ್ಳೋಣ ಈಗ. ಸೊ ಈಗ ಯುಪ್ರೋನ ಯಾವ ರೀತಿಯಾಗಿ ತಯಾರಿಸ್ಕೊಳ್ಳೋದು ಮತ್ತು ಅದನ್ನು ಹೇಗೆ ಬಳಸೋದು ಅಂತ ನೋಡೋಣ ಈಗ. ಸೊ ಬನ್ನಿ, ಇದನ್ನು ಫಸ್ಟು ಇಲ್ಲಿ ನೂರು ಲೀಟ್ರ್ ನೀರಿದೆ, ಆಮೇಲೆ ಯುಪ್ರೋನ ಅದಕ್ಕೆ ಸುರಿಯೋಣ ಈಗ. ಇದು ಯುಪ್ರೋ ಅರ್ಧ ಲೀಟ್ರ್ ಬಾಟಲು, ನೂರು ಲೀಟ್ರ್ ನೀರು ತೊಗೊಂಡಿದ್ದೀವಿ. ಸೊ ಇವಾಗ ನೂರು ಲೀಟ್ ನೂರು ಲೀಟ್ರ್ ನೀರಿಗೆ ಇದನ್ನು ಯುಪ್ರೋ ಹಾಕ್ತಾಯಿದ್ದೀವಿ. ಸೊ ಇದನ್ನ ಈಗ ಪ್ಲಾಸ್ಟಿಕ್ ಕೋಲಿಂದ ಇದನ್ನು ತಿರುಗಿಸ್ಕೊಳ್ಳೋಣ ಫಸ್ಟ್ ಇದನ್ನು.
ಆಮೇಲೆ ಇನ್ನೊಂದು ವಿಚಾರ, ಇದನ್ನು ಸಿಂಪರಣೆಗೆ ಮಾತ್ರ ಬಳಸುವಂಥದ್ದು.
ಸೊ ಈ ರೀತಿಯಾಗಿ ಇದು ಕೂಡ್ಕೊಳ್ತಾ ಇದೆ, ನೋಡ್ಬೋದು ಇಲ್ಲಿ. ಸೊ ಇದನ್ನು ನೂರು ಲೀಟ್ರಿಗೆ ಒಂದು ಬಾಟಲ್ ಅಂತ ಲೆಕ್ಕ, ಬಟ್ ಒನ್ ಟೈಮ್ ಯೂಸ್ ಮಾತ್ರ ಇದು. ಸೊ ಇದನ್ನು ಬಳಸೋದನ್ನು ಹೇಳಿದ್ದೀನಿ ಯಾವ ರೀತಿ ಅಂದರೆ, ನೂರು ಲೀಟ್ರ್ ನೀರಿಗೆ ಒಂದು ಬಾಟಲ್ಲು. ಆಮೇಲೆ ಇದನ್ನು ಬೈ ಚಾನ್ಸ್ ಇನ್ನು ನೂರು ಲೀಟ್ರ್ ಸಾಲಲ್ಲ ನಮಗೆ ಸ್ಪ್ರೇಗಂದರೆ ನೂರು ಲೀಟ್ರು ಓ ಡಬ್ಲ್ಯೂ ಡಿ ಸಿನ ತಗೋ ತೆಗೆದುಕೊಳ್ಬೋದು. ಇದರಲ್ಲಿ ಮಿಕ್ಸ್ ಮಾಡಿ ಸ್ಪ್ರೇ ಮಾಡುವಂಥದ್ದು. ಮತ್ತು ಇದು ರೆಡಿ ಟು ಯೂಸು, ಒಂದು ಸರಿ ನೀರಿಗೆ ಹಾಕಿದ್ಮೇಲೆ ಇಮಿಡಿಯೇಟಾಗಿ ನೀವು ಬಳಸ್ಬೋದು, ಇಲ್ಲಾಂದರೆ ರಾತ್ರಿ ಹಾಕಿ ಬೆಳಗ್ಗೆಯೂ ಕೂಡ ಬಳಸ್ಬೋದು. ಆಮೇಲೆ ಇದನ್ನು ಎನ್ ಡಬ್ಲ್ಯೂ ಡಿ ಸಿ ಜೊತೆಗೂ ಬಳಸ್ಬೋದು. ಆಮೇಲೆ ಗಾಢ ಗೋಮೂತ್ರ ಜೊತೆ ಬಳಸಿದ್ರೆ ಇದರಿಂದ ನಿಮಗೆ ಇನ್ನೂ ಜಾಸ್ತಿ ಬೆನಿಫಿಟ್ ಇರುತ್ತೆ. ಇದನ್ನು ಬಳಸೋದ್ರಿಂದ ಗಿಡಗಳಿಗೆ ಒಳ್ಳೆ ಪ್ರೋಟೀನ್ ಸಿಕ್ಕು ಅದರ ಬೆಳವಣಿಗೆ, ದೈಹಿಕವಾದ ಬೆಳವಣಿಗೆ ಮತ್ತು ಅದರ ಆರೋಗ್ಯ ತುಂಬ ಇಂಪ್ರೂವ್ ಆಗ್ತಾ ಹೋಗುತ್ತೆ. ಸೊ ಇದನ್ನು ನೀವು ನೂರು ಲೀಟ್ರ್ ಆದರೆ ನೂರು ಲೀಟ್ರ್ ಅಷ್ಟೇ ಬಳಸಿ, ಇಲ್ಲಾಂದರೆ ಇನ್ನೂರು ಲೀಟ್ರ್ ಬೇಕು, ಅದಕ್ಕಿಂತ ಜಾಸ್ತಿ ಬೇಕಂದರೆ ಒಂದು ಎನ್ ಡಬ್ಲ್ಯೂ ಡಿ ಸಿ ಬಳಸ್ಬೋದು, ಅದ್ರ ಜೊತೆಗೆ ನೂರು ಲೀಟ್ರ್ ಸೇರಿಸಿ. ಇಲ್ಲಾಂದರೆ ಓ ಡಬ್ಲ್ಯೂ ಡಿ ಸಿ ಬಳಸಿ ನೂರು ಲೀಟ್ರು, ಇಲ್ಲಾಂದರೆ ಗಾಢ ಗೋಮೂತ್ರ ಇನ್ನೂರು ಲೀಟ್ರ್ ಒಂದು ಬಾಟ್ಲ್ ಏನು ಹಾಕಿ ಮಾಡ್ತೀವಲ್ಲ, ಇನ್ನೂರು ಲೀಟ್ರ್ ಹಾಕಿ ಇದು ನೂರು ಲೀಟ್ರು, ಟೋಟಲ್ ಮುನ್ನೂರು ಲೀಟ್ರ್ ಆಗುತ್ತೆ. ಒಂದೂವರೆ ಎಕರೆನೋ ಎರಡು ಎಕರೆನೋ ಕೂಡ ಅದರಿಂದ ಬಳಸ್ಬೋದು. ಇದನ್ನು ಬಳಸೋದ್ರಿಂದ ಎನ್ ಡಬ್ಲ್ಯೂ ಡಿ ಸಿ ಆಗಲಿ, ಗಾಢ ಗೋಮೂತ್ರ ಆಗಲಿ ಅಥವಾ ಓ ಡಬ್ಲ್ಯೂ ಡಿ ಸಿ ಆಗಲಿ, ಅದರ ಶಕ್ತಿ ಕೂಡ ಇದರಿಂದ ವೃದ್ಧಿ ಆಗುತ್ತೆ. ಯಾಕಂದರೆ ಅದು ಆ ಜೀವಾಣುಗಳು ಇದು ಪ್ರೋಟೀನ್ನ ಒದಗಿಸೋದ್ರಿಂದ ಅದರ ಶಕ್ತಿ ವೃದ್ಧಿಯಾಗಿ ಗಿಡಗಳಿಗೆ ಇನ್ನೂ ಉಪಯೋಗಕಾರಿಯಾಗಿರುತ್ತೆ. ನೀವು ಪ್ರಯೋಗ ಮಾಡಿ ಇದರ ಉಪಯೋಗವನ್ನು, ಇದರ ಬೆನಿಫಿಟನ್ನು ತಿಳಿಸ್ಬೋದು ನಮಗೆ. ಧನ್ಯವಾದಗಳು.